Panduranga Vittala Hari Om Vittala. Om Shiva Om Shiva Om Shiva Om Shiva Om Shiva Om Shiva Om Shiva. ದಯಮಾಡಿ ಮುಂದೆ ಬಂಧಿಸಿ, ನಕಲಿ ಯೂಟ್ಯೂಬರ್ಸ್ಗಳನ್ನ ಬಂಧಿಸಿ, ಬಂಧಿಸಿ, ನಕಲಿ ಯೂಟ್ಯೂಬರ್ಸ್ಗಳನ್ನ ಬಂಧಿಸಿ, ಬಂಧಿಸಿ, ನಕಲಿ ಯೂಟ್ಯೂಬರ್ಸ್ಗಳನ್ನ. ಈಗ ಡಿಪಾರ್ಟ್ಮೆಂಟ್ ಅವ್ರು ಹೇಳೋದು ಏನು ಅಂತಂದ್ರೆ, ಈಗಾಗಲೇ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗ ಅವ್ರ ಮೇಲೆ ಕೇಸ್ ದಾಖಲೆ ಆಗಿದೆ, ಹಾಗಾಗಿ ಕಲಬುರಗಿಯಲ್ಲಿ ಮಾಡಕ್ ಬರಲ್ಲ ಅಂತಿದೀರಿ ಸ್ವಾಮಿ. ನಾವು ಮಾಡಕ್ ಬರಲ್ಲ ಸರ್, ನಾವು ಒಪ್ಕೋತೀವಿ. ಅವ್ರು ಅರೆಸ್ಟ್ ಮಾಡಿ ನೀವು ಜೈಲಿಗೆ ಕಳ್ಸೋ ತನಕ ನಾವ್ ಇಲ್ಲೇ ಕೂಡ್ತೀವಿ. ಅದನ್ನಾದ್ರೂ ಮಾಡ್ಬೋದಲ್ಲ. ನಿಮಗೆ FIR ಮಾಡಕ್ ಬರಲ್ಲ ಸರಿ, ಒಪ್ಕೊಂತೀವಿ ಇಲ್ಲಿಂದ. ಈಗ ಅವ್ರ ಮೇಲೆ FIR ದಾಖಲೆ ಆಗಿತ್ತು ಅಂದ್ರ ಅವ್ರಿಗೆ ಯಾಕೆ ಅರೆಸ್ಟ್ ಮಾಡ್ತಿಲ್ಲ? ಅವ್ರಿಗೆ ಅರೆಸ್ಟ್ ಮಾಡಿ.
ಅಣ್ಣ ಸ್ವಲ್ಪ.
ನಮ್ಮ ಬೇಡಿಕೆ ಈಡೇರುವವರೆಗೆ ಇಲ್ಲಿಂದ ಯಾರು ಎದ್ದು ಹೋಗುವುದಿಲ್ಲ. ನಮ್ಮ ಬೇಡಿಕೆ ಈಡೇರುವವರೆಗೆ ಇಲ್ಲಿಂದ ಯಾರು ಎದ್ದು ಹೋಗುವುದಿಲ್ಲ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಧರ್ಮ ರಕ್ಷಿತೆ ರಕ್ಷಿತೆ, ಧರ್ಮ ರಕ್ಷಿತೆ ರಕ್ಷಿತೆ, ಹರ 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 ಮಹಾದೇವ.